ಬಂಡಾಯ ಬಣದ ಬಲಿಷ್ಠನಿಗೆ ಬಿಜೆಪಿ ಪಟ್ಟ. ವಿಜಯೇಂದ್ರ ಕುರ್ಚಿಗೆ ಯತ್ನಾಳ್ ಮಿರ್ಚಿ! ಬಿಜೆಪಿಗೂ ಭಿನ್ನಮತಕ್ಕೂ ಏಳೇಳು ಜನ್ಮದ ನಂಟು. ಸದ್ಯಕ್ಕೆ ಗುಂಪುಗಾರಿಕೆ ಅನ್ನೋ ಕೈಗಾರಿಕೆ ಬಿಜೆಪಿಯಷ್ಟು ಸೊಂಪಾಗಿ ಬೇರೆಲ್ಲೂ ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಜಾತಿ ಗುಂಪು, ಜಾರಕಿ ಗುಂಪು, ಯಡ್ಡಿ ಗುಂಪು, ರೆಡ್ಡಿ ಗುಂಪು, ಸೋಮಣ್ಣನ ಗುಂಪು, ಶೋಭಕ್ಕನ ಗುಂಪು, ಬಿಎಲ್ಎಸ್ ಗುಂಪು, ಆರ್ಎಸ್ಎಸ್ ಗುಂಪು, ಹೀಗೆ ಬಿಜೆಪಿ ಮನೆಯಲ್ಲಿ ಅಧಿಕಾರ ಇದ್ರೂ ಗುಂಪುಗಾರಿಕೆ, ಅಧಿಕಾರ ಇಲ್ಲದೇ ಇದ್ರೂ ಗುಂಪುಗಾರಿಕೆ ನಿರಂತರವಾಗಿ ಭಿನ್ನಮತದ ಬೆಂಕಿ ಉರಿತಾನೇ ಇದೆ. ಒಟ್ನಲ್ಲಿ ಹೈಕಮಾಂಡ್ಗೆ ಕರ್ನಾಟಕ ಬಿಜೆಪಿಯ ತಟ್ಟೆಲಿರೋ ಕಪ್ಪೆಗಳನ್ನ ಕಾಯೋ ಪರಿಸ್ಥಿತಿ ಖಾಯಂ ಆಗಿದೆ. ಯಾವುದನ್ನ ಹಿಡ್ಕೋಬೇಕು, ಯಾವುದನ್ನ ತಡ್ಕೋಬೇಕು, ಯಾವುದನ್ನ ಕಟ್ಟಾಕ್ಬೇಕು, ಯಾವುದನ್ನ ಬಿಟ್ಟಾಕ್ಬೇಕು ಅಂತ ಗೊತ್ತಾಗದೆ ಅಮಿತ್ ಶಾ ಕೂಡ ಸದ್ಯಕ್ಕೆ ಸೈಲೆಂಟ್ ಆಗಿ ಸೈಡಿಗೆ ಹೋಗಿರೋ ಹಾಗೆ ಕಾಣಿಸ್ತಿದೆ. ಒಟ್ನಲ್ಲಿ ಭಿನ್ನರ ಕಣ್ಣು ಬಿದ್ದಿರೋದು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮೇಲೆ. ಕೆಲವರಿಗೆ ಅದು ಕುಟುಂಬ ರಾಜಕಾರಣ, ಕೆಲವರಿಗೆ ಅಪ್ಪನ ಹೆಸರಲ್ಲಿ ಅಧಿಕಾರ ದುರುಪಯೋಗ, ಕೆಲವರ ದೃಷ್ಟಿಯಲ್ಲಿ ವಿಜಯೇಂದ್ರ ಬಚ್ಚ. ಅಂತಿಮವಾಗಿ ವಿಜಯೇಂದ್ರ ಅವರು ಅಧ್ಯಕ್ಷ ಸ್ಥಾನದಿಂದ ಇಳಿಯಲೇಬೇಕು ಅಂತ ಪಟ್ಟು ಹಿಡಿದವರಲ್ಲಿ ಅಗ್ರ ಸ್ಥಾನದಲ್ಲಿ ಇರೋ ವ್ಯಕ್ತಿ ಅಂದ್ರೆ ಅದು BASANAGOUDA PATIL YATNAL.
ಬರೇ ಕ ಕಲೆಕ್ಷನ್ ಮಾಸ್ಟರ್ ಇವ. ಆ ರಾಜ್ಯಾಧ್ಯಕ್ಷ ಆಗುತ್ತಾನೆ, ಏನು ಮಾಡ್ಯಾನ ಪಾರ್ಟಿಗೆ? ಏನು ಸುಡುಗಾಡು ಮಾಡಿಲ್ಲ. ಬರೇ ಅವ್ರ ಅಪ್ಪ ಇದ್ದ ಪಾಪ ಯಡಿಯೂರಪ್ಪನ ಜೈಲಿಗೆ ಕಳ್ಸಲಕ್ಕೆ ಕಾರಣನೇ ಇವತ್ತಿನ ರಾಜ್ಯಾಧ್ಯಕ್ಷ.
ಈಗ ಅವರಿಗೆ ಶಕ್ತಿಯಾಗಿ ನಿಂತಿರೋದು ರಮೇಶ್ ಜಾರಕಿಹೊಳಿ. ಜೊತೆಗೆ ನಿಂಬೆ ಹುಳಿ, ಪೇಪರ್ ಹುಲಿಗಳೆಲ್ಲ ಸೇರ್ಕೊಂಡು ಸಮರ ಸಾರಿದ್ದು ಹಳೇ ಕತೆ. ಇಂತಹ ಭಿನ್ನರ ಹೋರಾಟಕ್ಕೆ ಈಗೊಂದು ಭಾರೀ ಟ್ವಿಸ್ಟ್ ಸಿಗೋ ಹಾಗೆ ಕಾಣಿಸ್ತಿದೆ.
ನಮ್ಮ ಹೋರಾಟ ನಾವು ಪ- ಪಕ್ಷ ಅಧ್ಯಕ್ಷ ಮಾಡ್ಕೊಂತದ್ದು. ಆದರೆ ಮೊನ್ನೆ ನಡೆದಂಥ ಒಂದು ಘಟನೆಯಲ್ಲಿ ನಾನು ಬೆಳಗಾವಿದ ಪ್ರೆಸ್ ಮೀಟ್ ಮಾಡಿದಾಗ ನಾನು ಯ- ಯಡಿಯೂರಪ್ಪ ಬಗ್ಗೆ ಏನು ಮಾತಾಡಿದ್ದೆ, ಸೆ- ವಿಜೇಂದ್ರ ಅವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ನಾನು ಅವತ್ತಿದ್ದೆ ಅವತ್ತು ಉತ್ತರ ಹೇಳ್ತಿದ್ದೆ. ಅದಕ್ಕೆ ವೇದಿಕೆ ಮುಖಾಂತರ ವಿಜೇಂದ್ರ ಅವ್ರಿಗೆ ಎಚ್ಚರಿಕೆ ಕೊಡ್ತೀನಿ. ವಿಜೇಂದ್ರ, ನೀನು ಬಚ್ಚ, ನೀ ಬಚ್ಚ, ನೀನು ಯೋಗ್ಯ ಇಲ್ಲ, ರಾಜ್ಯಾಧ್ಯಕ್ಷ ಆಗಲು ಯೋಗ್ಯ ಇಲ್ಲ. ಇವತ್ತು ಯಡಿಯೂರಪ್ಪ ನಮ್ಮ ನಾಯಕ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಡಿಯೂರಪ್ಪ ಬಗ್ಗೆ ಯಾವಾಗಲೂ ಎಚ್ಚರಿಕೆಯಿಂದ ಮಾತಾಡ್ತೀನಿ ನಾನು. ಯಡಿಯೂರಪ್ಪ ಬಗ್ಗೆ ಯಾವಾಗ ಅವರು ಅಗೌರವವಾಗಿ ನಾನು ಮಾತಾಡಿಲ್ಲ.
ಬಿಜೆಪಿ ಆಂತರಿಕ ವಲಯದಲ್ಲಿ ದಿಢೀರಂತ ಈ ಸುದ್ದಿಗೆ ಮಹತ್ವ ಸಿಕ್ಕಿದೆ. ಆ ಸುದ್ದಿ ಏನಪ್ಪಾ ಅಂದ್ರೆ, ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಅಲ್ಲಿ ಯತ್ನಾಳ್ ಅವರನ್ನ ಕೂರಿಸೋದಕ್ಕೆ ತಯಾರಿ ನಡೆದಿದೆ ಅನ್ನೋದು.
ಎಷ್ಟು ಸಮಯ ಬಿಜೆಪಿ ಭಿನ್ನರು ಏನೇ ಗಲಾಟೆ ಗದ್ದಲ ಮಾಡಿದ್ರೂ ಎಲ್ಲಿಯೂ ಅಷ್ಟಾಗಿ ಬೆಲೆ ಸಿಕ್ಕಿರಲಿಲ್ಲ. ಆಗಾಗ ಡೆಲ್ಲಿಗೆ ಬುಲಾವು, ಒಮ್ಮೊಮ್ಮೆ ಮೀಟಿಂಗು, ಕೊನೆಗೆ ನೋಟಿಸ್ಸು, ಇಷ್ಟರಲ್ಲೇ ತೃಪ್ತಿ ಪಟ್ಕೊಂಡಿದ್ದಂತಹ ಯತ್ನಾಳ್ ಆ್ಯಂಡ್ ಜಾರಕಿಹೊಳಿ ಬಳಗದ ಬಾಯಿಗೆ ಈಗ ಹೋಳಿಗೆ ಬಿದ್ದ ಸುದ್ದಿ ಕೇಳಿಬಂದಿದೆ. ಅದರಲ್ಲೂ ಬಸವನಗೌಡ ಪಾಟೀಲ್ರೇ ತಾನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನೇರ ಸ್ಪರ್ಧಿ ಅಂತ ಹೇಳ್ಕೊಂಡಿದ್ದಾರೆ. ಜೊತೆಗೆ ಕೆಲವು ನಿಶ್ಚಿತ ಅಂತ ಕೂಡ ತೊಡೆ ತಟ್ಟಿದ್ದಾರೆ. ಇಷ್ಟೇ ಅಲ್ಲ, ಪಕ್ಷದ ಅನೇಕ ಜನ ಇದಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ ಅನ್ನೋ ಮಾತು ಕೂಡ ಕೇಳಿಬಂದಿದೆ. ಹೆಚ್ಚಿನವರು ಎದುರಿಗೆ ವಿಜಯೇಂದ್ರ ನಾಯಕತ್ವಕ್ಕೆ ಜೈ ಅಂದ್ರೂ ಹಿಂದಿನಿಂದ ಕೈ ಕೊಡೋದಕ್ಕೆ ತಯಾರಾಗಿದ್ದಾರೆ ಅನ್ನೋದು ಗುಟ್ಟಿನ ಸಂಗತಿ ಏನೂ ಅಲ್ಲ. ಅವರವರದ್ದೇ ಕಾರಣಗಳಿಗೆ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಅವರ ಮೇಲೆ ಮುನಿಸಿಕೊಂಡವರ ಸಂಖ್ಯೆ ದೊಡ್ಡದಾಗಿದೆ. ಯತ್ನಾಳ್ ಕೈ ಮೇಲಾಗೋದು ಖಚಿತವಾದ್ರೆ ಅವರೆಲ್ಲ ಬೆಳಗಾಗೋ ಹೊತ್ತಿಗೆ ಯತ್ನಾಳ್ ಮನೆಯ ಅಂಗಳದಲ್ಲಿರೋದು ಗ್ಯಾರಂಟಿ. ಯತ್ನಾಳ್ ಬಣ ದಿನೇ ದಿನೇ ಬಲಿಷ್ಠವಾಗ್ತಿರೋ ಹಿನ್ನೆಲೆಯಲ್ಲಿ ಅವರೆಲ್ಲ ಸೇರಿ ಯತ್ನಾಳ್ ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡುವ ಮಾಸ್ಟರ್ ಪ್ಲಾನ್ ಮಾಡ್ತಿದ್ದಾರೆ. ಸಂಘಟನೆ ಹಾಗೂ ಧೈರ್ಯದ ವಿಚಾರದಲ್ಲಿ ರಾಜ್ಯದಲ್ಲಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಯತ್ನಾಳ್ ಅವರೇ ಸರಿ ಅನ್ನೋದು ಬಹುತೇಕರ ತೀರ್ಮಾನವಾಗಿದೆ. ಇದಕ್ಕೆ ಅನೇಕ ಹಿರಿಯ ನಾಯಕರು ಪರೋಕ್ಷವಾಗಿ ಸಮ್ಮತಿ ಸೂಚಿಸಿರುವ ಸುದ್ದಿಯೂ ಕೂಡ ಇದೆ. ಈ ಬದಲಾವಣೆ ಹಾಗೂ ಬೆಳವಣಿಗೆಯಿಂದ ಪಕ್ಷಕ್ಕೆ ಅನುಕೂಲವಾಗುತ್ತೆ ಅಂತ ಈಗೀಗ ಹೈಕಮಾಂಡ್ಗೂ ಮನವರಿಕೆಯಾಗಿದೆ ಅನ್ನೋ ಮಾತು ಕೇಳಿಬಂದಿದೆ. ಯಡಿಯೂರಪ್ಪ ಕುಟುಂಬ ರಾಜಕಾರಣದ ಬಗ್ಗೆ ಲಿಂಗಾಯತರಲ್ಲೇ ಅಸಮಾಧಾನ ಭುಗಿಲೆದ್ದಿರೋದು ಯತ್ನಾಳ್ ಪ್ರಯತ್ನಕ್ಕೆ ಮತ್ತಷ್ಟು ಬಲ ತಂದಿದೆ. ಯಡಿಯೂರಪ್ಪನವರು ಏನೇ ಮಾಡಿದ್ರೂ ರಾಜ್ಯದಲ್ಲಿ ಪಕ್ಷ ಕಟ್ಟಿದವರು ಎನ್ನುವ ಒಂದು ಮಾರ್ಜಿನ್ ಇತ್ತು. ಆದರೆ ಆ ರೀತಿಯ ಯಾವ ಮುಲಾಜು ವಿಜಯೇಂದ್ರ ಮೇಲಿಲ್ಲ. ಅವರ ನಾಯಕತ್ವವನ್ನ ಒಪ್ಪಿಕೊಳ್ಳೋದಕ್ಕೆ ತುಂಬಾ ಜನ ತಯಾರಿಲ್ಲ. ಬಿಸಿ ಪಾಟೀಲ್ ಜೊತೆ ಸೇರ್ಕೊಂಡು ರೇಣುಕಾಚಾರ್ಯ ಬಿಸಿ ಬಿಸಿ ಚರ್ಚೆ ಮಾಡಿಕೊಂಡು ವಿಜಯೇಂದ್ರ ಬೆನ್ನಿಗೆ ನಿಂತಿದ್ರೂ ಒಳಗೊಳಗೆ ಇವರಿಗೇನು ಅಷ್ಟಾಗಿ ಬೆಂಬಲ ಇಲ್ಲ. ಯುದ್ಧ ಘೋಷಣೆ ಆದರೆ ರಣರಂಗದಲ್ಲಿ ಯತ್ನಾಳ್ ಬೆನ್ನ ಹಿಂದೆಗೆ ದೊಡ್ಡ ಸೈನ್ಯ ನಿಲ್ಲುವಂತಹ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಹೈಕಮಾಂಡ್ ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಘೋಷಣೆ ಮಾಡುವ ಸುಳಿವು ನೀಡಿರೋ ಹಿನ್ನೆಲೆಯಲ್ಲಿ ಈ ಎಲ್ಲಾ ಬೆಳವಣಿಗೆಗಳು ಭರದಿಂದ ನಡೀತಾ ಇದೆ. ಜೊತೆಗೆ ವಿರೋಧ ಪಕ್ಷದ ನಾಯಕರಾಗಿ ಆರ್ ಅಶೋಕ್ ಕೂಡ ಪಕ್ಷದ ವರ್ಚಸ್ಸನ್ನ ಹೆಚ್ಚಿಸುವಲ್ಲಿ ಸೋತಿದ್ದಾರೆ. ಹಾಗಾಗಿ ಆ ಸ್ಥಾನದ ಮೇಲೂ ಭಿನ್ನಮತೀಯರ ಕಣ್ಣು ಬಿದ್ದಿದೆ ಅನ್ನುವ ಸುದ್ದಿ ಇದೆ. ಸದ್ಯದಲ್ಲೇ ರಾಜ್ಯ ಬಿಜೆಪಿಯಲ್ಲಿ ಭಾರೀ ಬದಲಾವಣೆ ಆಗೋ ಮುನ್ಸೂಚನೆಯಂತೂ ಕಂಡು ಬಂದಿದೆ. ಯಾವಾಗ ಬೇಕಾದರೂ ಭಿನ್ನಮತ ಸ್ಫೋಟ ಆಗಬಹುದು.